ಹಲೋ ಗುರುವೆ ಎಲ್ಲಿದ್ದೀರಿ ಹಲೋ ಗುರುವೆ ಎಲ್ಲಿದ್ದೀರಿ ಮನೆ ಬಿಟ್ಟು ಎಲ್ಲೂ ಹೋಗಲ್ಲ ಗುರುವೆ ಮನೆಯಲ್ಲೇ ಇರ್ತೀನಿ ಇರ್ತೀನಿ ಅಂತೀರಿ ಒಂದ್ ರೌಂಡ್ ಹೋಗಿ ಬರೋಣ ಮುದ್ದಿ ಇದಕ್ಕೆ ಕಿರಿ ಗ್ರೌಂಡ್ ಕಡೆ ಅಡ್ಡಾಡಿ ಒಂದ್ ರೌಂಡ್ ಅಡ್ಡಾಡಿ ಬರೋಣ ಏನ್ ಕೂಡ್ತಿರಿ ಮನೆಯಾಗ ಏನ್ ಬಾಬಣ್ಣ ವಿಪರೀತ ಬಿಸಿಲು ಈ ಬಿಸಿಲಾಗಿ ಎಲ್ಲಿ ಅಡ್ಡಾಡ್ತೀರಿ ಕೈ ಕಾಲು ಕಣ್ಣು ಉರಿತಾವ್ ಬೆಂಕಿ ಬೆಂಕಿ ಆಗ್ತಾವ ಬಾಬಣ್ಣ ಹೋಸಲ ಬ್ಯಾಶಿಗೆಯಾಗ ನಾವು ಸೆಲ್ಫಿ ಫೋಟೋ ತಕ್ಕೊಂಡ್ರೆ ನಮ್ಮ ಮುಸುಡಿ ಹೆಂಗೆ ಬರ್ತಿತ್ತು ಗೊತ್ತೇನ ಈ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಆಗಿದ್ದಂಗ್ ಬರ್ತಿತ್ತು ಈ ಸಲ ಬ್ಯಾಶಿಗೆ ಒಳಗೆ ಏನಾಗಿತ್ತು ಗೊತ್ತೇನ ನಾವು ಸೆಲ್ಫಿ ಫೋಟೋ ತಕೊಂಡ್ರ ಅದ್ರ ಜೆರಾಕ್ಸ್ ಕಾಪಿ ತರ ಬರ್ಲಿಕ್ಕತ್ತದ ಅಂದ್ರೆ ಅಷ್ಟು ಕಪ್ಪು ಕಾಣ್ಲಿಕ್ಕೇ ನಾವು ಸಾಯಂಕಾಲ ವಾಕಿಂಗ್ ಮಾಡುನು ಬರೀ ಹೋಗುನು ಅವ್ರ ಇವ್ರತಾರ ಹಿರೇ ಮನ್ಸರು ಭೇಟಿ ಹಾಕ್ತಿರ್ತಾರ ರಾಜಕೀಯ ಮಂದಿ ಬೆಟ್ಟ ಹಾಕ್ತಾರ ಏನ್ ಸಾಯಂಕಾಲ ಬರ್ರಿ ವಾಕಿಂಗು ನನ್ನ ಜೀವನದಲ್ಲೇ ಮಾಡಿಲ್ಲ ಬಣ್ಣ ನಮಗೇನು ಬಿ ಪಿ ಇಲ್ಲ ಶುಗರ್ ಇಲ್ಲ ವಾಕಿಂಗ್ ಯಾಕೆ ಬೇಕು ಮನೆಯಲ್ಲೇ ರೀಡಿಂಗು ರೈಟಿಂಗು ಈಟಿಂಗು ಸ್ಲಿಪ್ಪಿಂಗು ನೀವು ಬಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಟಾಕಿಂಗು ಒಣ ಉಸಾವರಿ ಮಾಡೋದು ಇಷ್ಟು ನಮ್ದು ಟೈಮ್ ಟೇಬಲ್ ಇದೆ ಪಾಪಣ್ಣ ಏನು ಹೇಳಿದೆ ಗುರುವೇ ಏನು ನಮ್ಮ ಬಾಯಿ ಮುಚ್ಚಿಸ್ಬಿಡ್ತೀರಿ ಹೊರ ಹೋಗೋಣ ಸಾಯಂಕಾಲ ಹೊರ ಹೋಗೋಣ ಅಂತಂದ್ರೆ ಬರೀತೀನಿ ಅಂತೀರಿ ರೈಟಿಂಗ್ ಅಂತೀರಿ ಮುಂಜಾನೆ ಹೋಗೋಣ ಅಂತಂದ್ರೆ ಮುಂಜಾನೆ ಕೆಲಸದ ಅಂತೀರಿ ಏನಂತ ನಾವು ವಾಕಿಂಗ್ ಅದು ಅಡ್ಡಾಡಿದ್ರ ಇದನ್ನ ಮಾಡಿದರೆ ಎಲ್ಲ ಬಾಡಿ ಎಲ್ಲ ಕರಗತದ ಹೊಟ್ಟೆ ಕರಗ್ತದ ನಾಲ್ಕು ಮಂದಿ ವ್ಯಕ್ ಹಾಕ್ತಾರ ಹಿರೇನ್ ವ್ಯಟ್ಟಿ ಹಾಕ್ತಾರ ಏನು ಹೋಗಣ ಬರ್ರಿ ಅಂತಂದ್ರೆ ನೀವು ಏನು ಏನ್ ಬಾಯಿ ಮುಚ್ಚಿಸ್ಬಿಡ್ತೀರಿ ಇವತ್ತು ನಿಮ್ ಕೆಲಸ ಏನ್ ಬಾಬಣ್ಣ ಫ್ರೀ ಇದ್ದರೆ ಹೇಗೆ ಯಾಕಂದ್ರೆ ನೀವ್ ಯಾವಾಗ್ಲೂ ಬ್ಯಿ ಇರ್ತೀರಿ ಫ್ರೀ ಇದ್ದಾಗ ನಮ್ಮ ಮನೆಗೆ ಬರ್ತಾ ಇರ್ತೀರಿ ಇವತ್ತು ಫ್ರೀ ಇದ್ದರೆ ಒಂದ್ ರೌಂಡ್ ಬಂದು ಹೋಗ್ರಿ ನಮ್ಮ ಫ್ರೆಂಡ್ ಅಂದು ಬರ್ತ್ಡೇ ಅದಂತ ಇದ್ದಾನೆ ಬರ್ತ್ಡೇ ಅದ ಅಂತ ಹೇಳ್ಯಾರ ಗಿಫ್ಟ್ ತಗೊಂಡು ಹೊಂಟಿನಿ ಒಂದ್ ರೌಂಡ್ ಹೋಗಿ ಬರ್ತೇನೆ ಮಾಡ್ತಾರಂತ ಆ ಗಿಫ್ಟ್ ಕೊಟ್ಬಿಟ್ಟು ಒಂದ್ ಎರಡು ಪೀಸ್ ಕೇಕ್ ತಿಂದು ಬರ್ಬೇಕಂತ ಮತ್ತೆ ಹೋಗ್ರೂ ನಾನು ಟಿಪ್ ಟಾಪ್ ಆಗಿ ಪೂಜೆ ಕೊಡ್ತಾ ಇರ್ತೇನೆ ಆಯ್ತು ಆಯ್ತು ಕಾಯಿ ಪೂಜೆ ಬಂದು ಮೇಕಪ್ ಅದು ಹಾಕೊಂಡು ಸೇಂಟ್ ಹೊಡ್ಕೊಂಡು ಟಿಫಿನ್ ಮಾಡ್ಕೊಂಡು ಬರ್ತೇನೆ ಟಿಫಿನ್ ಕೊಡ್ಸಂಗ ಮಾರಾಯ ಹಂಗೆ ಬರ್ಬೇಕು ಟಿಫಿನ್ ಮಾಡ್ಕೊಂಡ್ಬಿಟ್ಟು ಬರ್ತೇನೆ ಆಯ್ತು ಆಯ್ತು ಬನ್ನಿ ಬಾಬಣ ಆಯ್ತು ಬರ್ತೀನಿ ಬರ್ತೀನಿ ಆಯ್ತು ಆಯ್ತು ಬರ್ತೀನಿ ಬಾಬಣ್ಣ ಒಳ್ಳೆ ಮನುಷ್ಯ ಏನ್ ಮಾಡ್ತಾರೆ ಅವನ್ನ ಟಿಶ್ಯೂ ಪೇಪರ್ ಥರ ಯೂಸ್ ಮಾಡಿ ಬಿಸಾಕಲ್ಲ ಖರ್ಚಿಪ್ ಥರ ಮಾಡಿದ್ದಾರೆ ಉಪಯೋಗಿಸ್ತಾರೆ ಮುಂಜಾನೆಯಿಂದ ಸಾಯಂಕಾಲದವರೆಗೂ ಸಂಜೆನಾಗ ಮತ್ತೆ ಒಗದಾಕ್ತಾರೆ ಮತ್ತೆ ಮಾರನೇ ದಿನ ಉಪಯೋಗಿಸ್ತಾರೆ ಹ್ಮ್ ಹಾ ಹಾ ಏನು ಬಿಸಿಲು ತಿಂತ್ಯಾಕ ಮಾಡ್ತಿದಿ ಚಂದಕ್ಕೆ ಇದ್ದಾಳೆ ಬರೀ ಬಾಬಣ ಚಂದಕ್ಕೆ ಹೋಗಾಯ್ತಲ್ಲ ಚಿಂತಕ್ ಹೋಗಲಾ ಗೊತ್ತಿಲ್ಲ ನಿಮ್ಗೆ ಗೊತ್ತಿಲ್ಲ ಯಾವಾಗ ಹೋದ್ರು ಏನ್ಸರ ಚಂದಕ್ಕೆ ಹೋಗ್ ಬಾಳ ದಿವ್ಸ ಆಗ್ತದ ಹೌದಾ

ಹುಲಿ ಹೊಟ್ಟಿಲು ಹುಲಿ ಹುಟ್ಬೇಕು ನಿಮ್ಮ ಹುಡುಗ ಇಲಿ ಆಗ್ಯನ ಜುಂಡಂಗ ಬಿಲಿ ಜುಂಡಂಗ ಹಂಗ ಚಂಡಾ ಚೋಪ್ಳಿ ಹುಡುಗರ ದೋಸ್ತಿ ಆಲ್ತೋ ಪಾಲ್ತೋ ಹುಡುಗರದು ಇದು ಮತ್ತ ಹಿರಿಯರ್ ಮಾತು ಕೇಳೋದು ಬಿಟ್ ಬಿಟ್ಟಾನ ಏನ ಎಲ್ಲ ತಿಳಿವಲ್ತಾಗಿ ಬೋರ್ ಇಂದ್ರ ಬಾಯಿ ಮನಿ ಮುಂದ ತಿರುಗ್ಯಾಡ್ತಾನ ಚಿಮಕನ ದೋಸ್ತಿ ಮಾಡ್ಯಾನ ಗಿರಿಮೀನ ಕಾಡ್ತಾನ ಬಾಬಣ್ಣ ಮೊದಲ ನಿಮ್ಮ ಮಗ ಪಾಪ್ಯಾನ ಊರ್ ಬಿಡಿಸ್ರಿ ಉಾರ ಆಗ್ತನಾ ಇಲ್ಲಿದ್ರ ಉಡಾಳ್ ಆಗ್ತನಾ ಹಾಕ್ರಿ ಅವನ ನಾನು ಎಷ್ಟು ಮದ್ವಿ ಮಾಡ್ಸಿನಿ ಏನ್ ಸುದ್ದಿ ಆಗಿದ್ದು ಮಾಡಿಸಿ ಆಗ್ಲಾಡ್ದು ಮಾಡ್ಸಿನಿ ಮುರಿದದ್ದು ಮಾಡ್ಸಿನಿ ಡೈವರ್ಸ್ ಇದ್ದದ್ದು ಮಾಡ್ಸಿನಿ ಈಗ ಇವನು ಒಂದು ಮದುವೆ ಮಾಡಿಸೋದೇನೆ ನನಗೆ ಬಾಬಣ್ಣ ಮೊದಲು ಸಿನಿಮಾದವ್ರಿಗೆ ನಾಟಕದವ್ರಿಗೆ ಹಾಡ ಆಡೋರ್ಗೆ ಡಾನ್ಸ್ ಮಾಡೋರ್ಗೆ ಕನ್ಯಾನೇ ಕೊಡ್ತಿರ್ಲಿಲ್ಲ ಬರೀ ಗೌರ್ಮೆಂಟ್ ಜಾಬ್ ಇದ್ದವ್ರಿಗೆ ಕನೆ ಕೊಡ್ತಿದ್ರು ಈಗ ಏನಾಗಿದೆ ಸಾಫ್ಟ್ವೇರ್ ಇರ್ಬೇಕಂತಾರ ಹಾರ್ಡ್ವೇರ್ ಅವ್ರ ಗತಿ ಏನು ಬಾಬಣ್ಣ ಹೆಣ್ಮಗಳಿಗೆ ಕಾಲುಂಗರ ಮಂಗ್ಳಸೂತ್ರ ನೋಡಿದ್ರ ಮದ್ವೆ ಆಗಿದ್ದ ಗೊತ್ತಾಗ್ತದ ಅದ ಗಂಡಸಗ ಮದ್ವೆ ಆಗಿದ್ದೇ ಗೊತ್ತಾಗಲ್ಲ ಗಂಡಸರು ಮುಸುಡಿ ನೋಡಿದ್ರೆ ಗೊತ್ತಾಗ್ತದ ಬಾಬಣ್ಣ ಇವನು ಮದ್ವೆ ಆಗಿದೆ ಅಂತ ಯಾಕಂದ್ರೆ ಅವನ ಮುಖದಲ್ಲಿ ನಗುನೆ ಇರೋದಿಲ್ಲ ಮದ್ವೆ ದಿನ ಫ್ರೆಂಡ್ಸು ಬಂದು ಬಳಗ ಬಂದಾಗ ಒಂದ್ ದಿವ್ಸ ನಕ್ಕಿರ್ತಾನ ಫೋಟೋ ಕೊಂದು ಪೋಸ್ ಕೊಟ್ಟಿರ್ತಾನ ಅದೇ ಒಂದು ಲಾಸ್ಟ್ ನಗು ಮುಂದೆ ಅವನ ಜೀವನದಾಗ ನಗುನೇ ಏನಾಗಲ್ಲ ಯಾವಾಗಲೂ ಪೆಚ್ಚ ಮುಖ ಈಗ ಒಂದು ವಾರದಿಂದ ಸೋನು ಬಾಯಿ ಏನಾಗಿ ಫೋನ್ ಹಚ್ಚಿ ಹಚ್ಲಿಕ್ಕೆ ತಾಳ ನನ್ ತಲೀ ತನ್ನ ಮಗಳ ಅಕ್ಕಿಗೆ ಮಗಳಿಗೊಂದ್ ಮಗಳದ ಅಕ್ಕಿ ಮಗಳ ಮದ್ವಿ ಮಾಡೋ ಸಲುವಾಗಿ ಹುಡುಗ ಯಾ ಚಟ ಇಡಬಾರ್ದು ಅಂತ ಹೇಳ್ತಾಳ ಅಂತ ಹುಡುಗ ಎಲ್ಲಿ ಸಿಕ್ತಾನ ಅಂತ ಕೇಳಿದ್ಲು ನಾನು ಹೇಳಿದೆ ಅಂತ ಹುಡುಗ ಐ ಸಿ ಒದೊಳಗೆ ಸಿಗ್ತಾನ ಅಂತ ಹೇಳಿದೆ ಅವತ್ತಿನಿಂದ ಫೋನ್ ಮಾಡೋದೇ ಬಿಟ್ಬಿಟ್ಲು ಫೋನೇ ಇಲ್ಲ ಮೊನ್ನೆ ನಮ್ಮ ಫ್ರೆಂಡ ಅವ್ರ ಫ್ರೆಂಡ್ ಒಂದು ಹುಡುಗಿ ನೋಡಿದ ಹ್ಮ್ ಹುಡುಗಿಗೆ ಇಂಗ್ಲಿಷ್ ಬರ್ತಾನ ಅಂತ ಹೇಳಿ ಹುಡುಗನ ಅಕ್ಕ ಕೇಳ್ಯಾರ ಅದು ವಿಡಿಯೋ ವೈರಲ್ ಆಗಿ ವಾಟ್ಸಾಪ್ ಒಳಗೆ ಹರಿದಾಡ್ಲಿಕ್ಕೆ ಕೇಳ ಪಾಪಣ್ಣ ಹೆಂಗದ್ರೆ

ಅತ್ತೆಗೆ ಬಿ ಪಿ ಚಿಂತೆ ಸೊಸೆಗೆ ಡಿಪಿ ಚಿಂತೆ ಆವಾಗ ಶುಗರ್ ಚಿಂತೆ ಸೊಸೆಗೆ ಶಿಂಗಾರದ ಚಿಂತೆ ಅಂತ ಗುರುವೆ ಮೊನ್ನೆ ಒಂದು ಮದುವೆ ಫಿಕ್ಸ್ ಮಾಡಿಸಿದ್ದೆ ಅಲ್ಲಿ ನೋಡ್ಬೇಕಂತ ಹೇಳಿ ಒಳಗೆ ಹೋದ್ರ ಡಿಜಿ ಹಾಕೊಂಡು ಥೈ ತಕ್ ಥೈ ತಕ್ ಥೈ ತಕ್ ಥೈ ತಕ್ ಕುಣಿಲಿ ಕತ್ತಾರ ಆಚಾರ್ಯ ಮಂತ್ರ ಹೇಳಿತ್ತು ಮಂತ್ರ ತಿಳಿಯೋತು ಏನ್ ಕಾಣಿಸೇ ಹೋಲ್ತು ಮಂತ್ರ ಬಾಬಣ್ಣ ಬಹಳ ಸಿಂಪಲ್ ಹುಡುಗ ಹುಡುಗಿನ ಬಾವಿಗೆ ತಳ್ಳಿವಿ ಅಂತ ಹೇಳಿ ಎಲ್ಲಾರು ಏನು ಮಾಡ್ತಾರ ಜಿಂಗಿಲ್ಲ ಲಜಿಂಗಿಲ್ಲ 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 ಅಲ್ಲ ಅಂತ ಹೇಳಿ ಕುಣಿತಿರ್ತಾರ ಸಂಜೆ ಆದಮೇಲೆ ಎಣ್ಣಿ ಪಾರ್ಟಿ ಥರ್ಟಿ ಸಿಕ್ಸ್ಟಿ ನೈಂಟಿ ಅಂತ ಹೇಳ್ತಾರ ಅದೇನು ಅದು ಹಳಿ ಕಾಲ ಬಣ್ಣ ಈಗ ಏನಾದ್ರು ಡೈರೆಕ್ಟ್ ಕೊಟ್ರೆ ಜೋಳಿ ಹಚ್ಕೊಂಡು ಜೋಡಿ ಉಪ್ಪು ಎಲ್ಲ ಏನು ಈಗೆಲ್ಲ ಕೆಟ್ಟ ಕಾಲ ಆಚಾರ್ಯ ಕಾಣತ ಈ ಅಂತ ನೋಡ್ಸೋದ ತಿಳ್ಕೊಂಡ್ರಮೇ ಮಾಡಿದ್ದೆ ನಾನು ಎಲ್ಲಿ ಬಂದಿನ ಅಂತ ತಿಳ್ಕೊಂಡಿನಿ ಹಾ ಆಮೇಲೆ ಗೊತ್ತಾ ಆಮೇಲೆ ಗೊತ್ತಾ ಮದ್ವಿನಿ ಅಂತ ಆಚಾರ್ಯ ತಿರುಗಿ ನೋಡ್ತಾನ ದಕ್ಷಿಣೆಲ್ಲ ಕೊಟ್ರಲ್ಲ ಆಚಾರಿಗೆ ಏನ್ ಇಲ್ಲೋ ಗೊತ್ತ ಬರೀ ಡ್ಯಾನ್ಸ್ ಅಂಚು ಡ್ಯಾನ್ಸ್ ಅನ್ಸು ಕಿವಿ ಬೌ ಅಂತ ಹೇಳಿ ಯಾರ ಧನಿನ ಕೇಳಿಸೋಗ್ತು ಯಾ ಏನು ಕೇಳಿಸೋದ್ ಶ್ರದ್ಧಾಂಜಲಿ ಬೋರ್ಡ್ ನೋಡ್ತೀವಿ ನಾವು ಆಮೇಲೆ ಹುಟ್ಟುಹಬ್ಬದ ಶುಭಾಶಯಗಳು ಬೋರ್ಡ್ ನೋಡ್ತೀವಿ ಹೌದು ಮ್ಯಾರೇಜ್ ಅನಿವರ್ಸರಿ ಬೋರ್ಡ್ ನೋಡ್ತೀವಿ ಹೌದು ಮೊನ್ನೆನಾಗ ಒಂದು ಊರಾಗ ಅವ್ರ ಫ್ರೆಂಡ್ಸ್ ಫಸ್ಟ್ ನೈಟ್ ಇತ್ತು ಅಂತ ಹೇಳಿ ಮೊದಲ ರಾತ್ರಿ ಶುಭಾಶಯಗಳು ಅಂತ ಬೋರ್ಡ್ ಬರ್ಸ್ಯಾರ ಅವನ್ಗೆ ಮೊಬೈಲ್ ಪೇಪರ್ದಾಗ ಬೋರ್ಡ್ ಹಚ್ಚಾರ ಊರಾಗ ಹಳ್ಳಿ ಒಳಗ ಹಚ್ಚಿ ಆ ಹುಡುಗನಿಗೆ ಫ್ರೆಂಡ್ಸ್ ಎಲ್ಲ ಶುಭ ಏನ್ ಕೂರ ಗೊತ್ತೆ ನಿಮ್ಗೆ ಹೌದಾ ಎಳೆಯ ಬಿದ್ದು ಬಾ ಗೆದ್ದು ಬಾ ಮರಳಿ ಬಾ ಮರಳಿ ಬಾ ನಿನ್ನ ಮೊದಲ ರಾತ್ರಿ ಶುಭವಾಗಲಿ ಅಂತ ಕೋರ ಮೀಸೆ ಮಣ್ಣಾಗಬಾರದು ಅಂತ ಹೋಗ್ಬಾರ್ದು ಅಂತ ಕೆಳಗಡೆ ನಿಂತಿ ನಿನ್ನ ಆತ್ಮೀಯ ಪ್ರೀತಿಯೇ ಗೆಳೆಯರು ಅಂತ ಅದಕ್ಕೆ ಕೆಲವು ಜನ ಮದುವೆ ಬೇಡಂತಾರೇ ನಮಗೆ ಮದುವೆ ಬೇಡ ಸ್ವಾಮಿ ಮದುವೆಯನ್ನ ಹೋರಾಟ ಜಗಳ ಕದನ ಕೋಪ ತಾಪ ಹೋರಾಟ ನೂರು ದಿನ ಅಯ್ಯೋ